ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಸ್ಪೆಷಲ್ಲಾಗಿ ಕರ್ನಾಟಕ ಕನ್ನಡ ನಾಡು ನಾಣ್ಯ ಸಂಗ್ರಹದ ಸಂಘದ ಮೀಟಿಂಗು ನಡೀತಾ ಇದೆ. ಇಲ್ಲಿ ವರ್ಲ್ಡ್ ಕಲ್ಚರ್ನಲ್ಲಿ ಮೀಟಿಂಗ್ ನಡೀತಾ ಇದೆ. ಎಲ್ಲ ಹಳೆಯ ನಾಣ್ಯಗಳ ಮಾರಾಟಗಾರರು ಮತ್ತು ಸದಸ್ಯರು ಕೂಡ ಇಲ್ಲಿ ಭಾಗವಹಿಸಿ ಒಂದು ಮೀಟಿಂಗ್ ಮಾಡ್ತಾರೆ. ಪ್ರತಿ ತಿಂಗಳು ಮೀಟಿಂಗ್ ನಡೆಯುತ್ತೆ. ಹಳೆ ನಾಣ್ಯಗಳನ್ನ ಇಲ್ಲಿ
As a terrorist.
ಮಾರಾಟ ಇರುತ್ತೆ, ಸ್ಟಾಲ್ಗಳಿರುತ್ತೆ ಮತ್ತು ಅದರ ಬೆಳವಣಿಗೆಗಳ ಬಗ್ಗೆ, ಮಾರಾಟದ ವ್ಯಾಲ್ಯೂಗಳ ಬಗ್ಗೆ ಇಲ್ಲಿ ನಾಣ್ಯಗಳನ್ನು
You have to await that. Now, that means innocent people may have to handle Earlier, you are being arrested alive.
ಪ್ರದರ್ಶನ ಮಾಡಲಾಗುತ್ತೆ. Value ಬಗ್ಗೆ ಯಾವ ಯಾವ ಇಸ್ವಿಗಳು ಮತ್ತು ಎಲ್ಲಿ ಗ್ರೇಡ್ ಇರುತ್ತೆ ಅಂತಕ್ಕಂಥದ್ದನ್ನು ನಾಣ್ಯಗಳಿಗೆ ಒಂದು ಬೆಲೆಯನ್ನು ಕಟ್ತಾರೆ.
But now, you can be called a terrorist and get arrested. Please be careful of that. Of course, you can get away unless you are actively involved in certain extent.
ಅಂಥ ಒಂದು ವಿಶೇಷವಾದಂಥ ಒಂದು ಎಕ್ಸಿಬಿಷನ್ ಇದು.
By chance, somebody hits your
ಮುಂದಿನ ತಿಂಗಳು ಅಂದರೆ ಫೆಬ್ರವರಿ 23, 24 ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು Exhibition show ನಡೀತಾ ಇದೆ ನಾಣ್ಯಗಳ ಬಗ್ಗೆನೇ.
go to the bank and you take home. Remember that. At the time the group is there.
ನಾಣ್ಯ ಮತ್ತು ನೋಟು ಎಲ್ಲ ವಿಶ್ವದ ಎಲ್ಲ ಭಾಗಗಳಿಂದ, ಎಲ್ಲ ದೇಶಗಳಿಂದ ಆ ನಾಣ್ಯ ಸಂಗ್ರಾಹಕರು ಅಲ್ಲಿ ಬರ್ತಾರೆ.
What are the bail? Quite hard. You see, to get bail under the Terrorist Act is very hard. Pardon? Very difficult to get bail.
ಎಲ್ಲರೂ ಕೂಡ ಸ್ಟಾಲ್ಗಳೆಲ್ಲ ಹಾಕಿರ್ತಾರೆ.
So as Bhima's matters, please be careful about
ನಾಣ್ಯಗಳ ಮಾರಾಟ ಆಗುತ್ತೆ. ನಾಣ್ಯಗಳ ಮಾರಾಟ ಮತ್ತು ಕೊಂಡ್ಕೊಂಡು ಹೋಗೋದು ಮತ್ತು ಅದರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ಅದ್ರ ಬಗ್ಗೆ ವಿಷಯಗಳನ್ನು ತಿಳ್ಕೊಬೋದು.
of the Now that has been moved from IPC, then part of the So you act as a lawyer.
ಮುಂದಿನ ತಿಂಗಳು 23, 24 ಶಿಕ್ಷಕರ ಭವನ,
So you can, but you won't get bail. Number one, very hard to get bail.
Kaveri ಭವನದ ಎದುರು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಇಲ್ಲಿ ನಡೆಯಲಿದೆ.
And if you caught as a terrorist in the court, you dismiss the case.
ಇದು ಪ್ರತಿ ವರ್ಷ ನಡೆಯುತ್ತೆ.
Lawyer.
ಇಲ್ಲಿ ಸಂಘದ ವತಿಯಿಂದ ಪ್ರತಿ ತಿಂಗಳು ಕೂಡ exhibition ನಡೀತಾ ಹೋಗುತ್ತೆ.
But we await the new act.
ನಿಮಗಾಗಿ ವಿಶೇಷವಾಗಿ ಈ ಒಂದು ಶೋ ಅನ್ನು ನಿಮಗಾಗಿ ತೋರಿಸ್ತಾ ಇದ್ದೀನಿ. ದೇಶ ವಿದೇಶಗಳ ನೋಟ್ಗಳು ಇಲ್ಲಿ ಬಂದಿದ್ದಾವೆ. ಹಳೆಯ 1 ರೂಪಾಯಿ ನೋಟಿಂದ ಹಿಡಿದು ಹಳೆಯ ಇದ್ದಂಥ 50,000 ರೂಪಾಯಿ ಭಾರತೀಯ ಕರೆನ್ಸಿ 50,000 ರೂಪಾಯಿ ನೋಟಿತ್ತು, 5,000 ರೂಪಾಯಿ ನೋಟು ಇತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಪೀರಿಯಡಲ್ಲಿ 50,000 ರೂಪಾಯಿದ ಒಂದೇ ಸಿಂಗಲ್ ಒಂದು ನೋಟಿತ್ತು, ಅದು ಕೂಡ ಇಲ್ಲಿ ಪ್ರದರ್ಶನಗೊಂಡಿದೆ. ವಿಶೇಷ ನಂಬರ್ಗಳನ್ನು ಉಳ್ಳಂಥ ನೋಟ್ಗಳು ಕೂಡ ಇಲ್ಲಿ ಪ್ರದರ್ಶನಗೊಂಡಿವೆ.
ಮತ್ತು ಸ್ಟ್ಯಾಂಪು ಸಂಗ್ರಾಹಕರು ಇಲ್ಲಿ ಬಂದಿದ್ದರು. ವಿಶೇಷವಾಗಿ ರೌಂಡ್ ಇರೋ ನಾವು ಸ್ಟ್ಯಾಂಪ್ಗಳನ್ನು ನಾವು ನೋಡಿಲ್ಲ, ಸ್ಕ್ವೇರ್ ಸ್ಟ್ಯಾಂಪ್ಗಳು ನೋಡಿದ್ದೀವಿ. ಇಲ್ಲಿ ವಿಶೇಷವಾಗಿ ರೌಂಡ್ ಕಾಯಿನ್ ಆಕಾರದ ಸ್ಟ್ಯಾಂಪ್ಗಳು ಮತ್ತು ಟ್ರಯಾಂಗಲ್ ಆಕಾರದ ಸ್ಟ್ಯಾಂಪ್ಗಳನ್ನ ವಿಶೇಷವಾಗಿ ಇಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲ ಮಕ್ಕಳಿಗೂ ಕೂಡ ತೋರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.
Okay, while you're filling,
ಮುಂದೆ ಇಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಹೊರಡಿಸಿದಂಥ 5,000 ರೂಪಾಯಿ ನೋಟು ಮತ್ತು 50,000 ರೂಪಾಯಿ ನೋಟುಗಳು ಕೂಡ ಇಲ್ಲಿವೆ.
along with his brother Bukkaraya. ಏನೋ ಸ್ವಲ್ಪ ಇಂಟರ್ಟೈನಿಂಗ್ ಆಗೋಣ ಅಂತ. ದೇವರಾಯ ಆಯ್ತಾ? ದೇವರಾಯ ಆದ್ಮೇಲೆ ಏನು? ಇಲ್ಲ ಇಲ್ಲ, ಹರಿಹರ ಆಯ್ತು, ಬುಕ್ಕ ಆಯ್ತು, ದೇವರಾಯ ಆಯ್ತು. ಫೋರ್ತ್ ಒನ್ ಯಾರು? ವಿರೂಪಾಕ್ಷ. Fourth one is Harihara. ಏ, ನಾನು ಇಲ್ಲಿರೋ ಹೇಳ್ತಾ ಇದೀನಪ್ಪ, ನನಗೆ ಗೊತ್ತಿಲ್ಲ ಅದು ಆರ್ಡರ್ ರೂಲ್ ಮಾಡ್ತಾರೆ.
ಸ್ನೇಹಿತರೆ, ಈಗ ನಡೀತಾ ಇರುವಂತಹದ್ದು ಪ್ರತಿ ತಿಂಗಳು ನಡೆಯುವಂಥ
Shreyas has also got 10.
ನಾಣ್ಯಗಳ ಪ್ರದರ್ಶನ. ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇದರಲ್ಲಿ ಒಂದು ಆಕ್ಷನ್ ಕೂಡ ನಡೆಯುತ್ತೆ. ಆಕ್ಷನ್ನಲ್ಲಿ ಬೀಟ್ ಕೊಡ್ತಾರೆ. ವಿಶೇಷವಾದ ನಾಣ್ಯಗಳು, ವಿಶೇಷವಾದ ನೋಟುಗಳು ಕೂಡ ಇಲ್ಲಿ ನಡೀತವೆ. ಅದರಲ್ಲಿ ತುಂಬ ಇದು ದೊಡ್ಡ ಒಂದು ಇತಿಹಾಸವೇ ಇದೆ ಇದಕ್ಕೆ. ಇದರ ಲೋಕವೇ ಒಂದು ದೊಡ್ಡ ಲೋಕ.
ಇದು RBIನವರು ಬಿಡ್ತಕ್ಕಂಥ ಕೆಲವೊಂದು ವಿಶಿಷ್ಟವಾದಂಥ ಕಾಯಿನ್ಗಳು, ನೋಟ್ಗಳು ಅವು ಜಾಸ್ತಿ ಮಿಂಟಾಗಿರಲ್ಲ. ಮಿಂಟಾಗಿರುವಂಥ
Mandara and team and Shreyas.
ಕಾಯಿನ್ಗಳು, ನೋಟ್ಗಳು ಕೆಲವೇ ಕೆಲವು ಇರ್ತವೆ. ಅವನ್ನ RBI release ಮಾಡೋದಕ್ಕಿಂತ ಮುಂಚೆನೇ ಕೆಲವು ಎಷ್ಟೋ ಜನ ಪರ್ಚೇಸ್ ಮಾಡಿಬಿಟ್ಟಿರ್ತಾರೆ ಅಡ್ವಾನ್ಸಾಗಿ.
Old coin.
ಹಾಗೆ ಕೆಲವೊಂದು ಕಾಯಿನ್ಗಳನ್ನು ಒಂದು ನೆನಪಿಗಾಗಿ ಮಾಡ್ತಕ್ಕಂಥದ್ದು RBIನ ಒಂದು ಪರಿಪಾಠ.
Thank President.
ಹಾಗಾಗಿ 1000 ರೂಪಾಯಿ ಕಾಯಿನ್ ಆಗ್ಬೋದು, ಫಸ್ಟು ಮೊಟ್ಟ ಮೊದಲನಾಗಿ ಬಂದಂಥ 5 ರೂಪಾಯಿ ಕಾಯಿನ್ ಆಗ್ಬೋದು, ಎಲ್ಲ ಕಾಯಿನ್ಗಳನ್ನು ರಿಲೀಸ್ ಮಾಡಿದಾಗ ಅವನ್ನ ಪರ್ಚೇಸ್ ಮಾಡೋಂಥವ್ರು ಸಾಕಷ್ಟು ಜನ, ಮತ್ತು ಅದು ಮಾರ್ಕೆಟಿಗೆ ಸಿಕ್ಕೋದಿಲ್ಲ. ಹೀಗೆ ನನ್ನ ಬಳಿ ಕೂಡ ಒಂದು ಸಂಗ್ರಹ ಇದೆ. ಆ ಸಂಗ್ರಹವನ್ನು ಕೂಡ ನಾನು ಇಲ್ಲಿ ಪ್ರದರ್ಶನ ಮಾಡಿದ್ದೆ.
1947 coin.
ಆದರೆ ನನ್ನ ಹತ್ರ ಇವತ್ತು ತುಂಬ ಕಡಿಮೆ.
91.
ಸ್ನೇಹಿತರೆ, ನೀವು ಕೂಡ ನಾಣ್ಯಗಳ ಸಂಗ್ರಹ ಮಾಡ್ತಕ್ಕಂಥ ಹವ್ಯಾಸ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ. ನಿಮ್ಮಲ್ಲಿ ಏನು ನಾಣ್ಯಗಳಿವೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಮಾಡಿ. ನಾವು ಅದಕ್ಕೆ ಅದರ ಒಂದು ಇತಿಹಾಸವನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದೆ ನಾಣ್ಯಗಳ ಸಂಗ್ರಹ ಮತ್ತು ಸ್ಟ್ಯಾಂಪ್ ಸಂಗ್ರಹ ಎಲ್ಲವನ್ನು ಕೂಡ ನಾನು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನೀವು ಕೂಡ ನಾಣ್ಯ ಸಂಗ್ರಹಕರಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗಿಷ್ಟ ಆದರೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಕಳಿಸ್ಕೊಡಿ. ನಮಸ್ಕಾರ.